ಒಂದ ಪೂಜೆ ಸಮಾರಂಭ ಮಾಡಬೇಕಾದ್ರ ಆ ಏಳು ಸಪ್ತ ನದಿಗಳಿಂದ ನೀರು ತಂದು ಮಾಡ್ಬೇಕನ್ನೋ ಪ್ರತೀಕ ಐತಿ. ಕಾರಣ ನಮ್ಮಿಂದ ದೂರ ಇರೋದ್ರಿಂದ ಆ ಏಳು ನದಿಯಿಂದ ನೀರು ತರಕಾಗಂಗಿಲ್ಲ. ಇಲ್ಲಿ ಇರ್ತಕ್ಕಂಥ ನೀರಿನೊಳಗ ಆ ಏಳು ನದಿಗಳಿಗೆ ಒಂದೊಂದು ದೇವತೆ ಹೆಸರು ಇಟ್ಟಿದ್ದಾರೋ ಆ ದೇವತೆ ಸ್ವರೂಪದೊಳಗ ಆ ಏಳು ನದಿಗಳನ್ನ ಆವಾಹನ ಮಾಡ್ಕೊಂಡ ಅಲ್ಲಿ ಗಂಗೆಯ ಸಂಪೂರ್ಣ ಪೂಜೆ ಮಾಡ್ಕೊಂಡ ಆ ಗಂಗಾ ದೇವತೆ ನಮ್ಮ ಪಾರ್ವತಿ ಪತೆ ಶಿವಹರ.
ಮಹಾದೇವ.
ಪವಿತ್ರ ಗಂಗಾ ದೇವತಾಭ್ಯೋ ನಮಃ. ಕಲಸಸ್ಯ ಮುಖೇ ರುದ್ರಕಂಠೆ ವಿಷ್ಣು ಸಮಾಶ್ರಿತಃ ಮೂಲೆ ತತ್ರಾಸ್ಥಿತೋ ಬ್ರಹ್ಮ ಮಧ್ಯಮಾತ್ರೋ ಮನಾಸ್ಮೃತಃ ಕುಕ್ಷೋ ಕಲಸೆ ಓಂ ಭೂಃ.
ಪವಿತ್ರ ಗಂಗಾ ಕಲಶ ದೇವತಂ ಆವಾಹಯಾಮಿ.
ಓಂ ಭುವಃ.
ಪವಿತ್ರ ಗಂಗಾ ಕಲಶ ದೇವತಂ ಆವಾಹಯಾಮಿ.
ಓಂ ಸುವಃ.
ಪವಿತ್ರ ಗಂಗಾ ಕಲಶ ದೇವತಂ ಆವಾಹಯಾಮಿ.
ಓಂ ಭೂರ್ಭುವಃ ಸುವಃ.
ಪವಿತ್ರ ಗಂಗಾ ಕಲಶ ದೇವತಂ ಆವಾಹಯಾಮಿ.
ಸ್ಥಾಪಯಾಮಿ ಪೂಜಯಾಮಿ ಪವಿತ್ರ ಗಂಗಾ ದೇವಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತೀರ ಭವೇ ಭವಸ್ಮಂಬೋದ್ಭವಾಯ ನಮಃ. ಪವಿತ್ರ ಗಂಗಾ ದೇವತಾಭ್ಯೋ ನಮಃ. ಶುದ್ಧೋದಕೇನ ಸ್ನಾಪಯಾಮಿ. ಅನಾಧೀರ್ಷಾಶ್ವತಂ ಶಾತಂ.
ಚೈತನ್ಯಂ ಚಿತ್ಸ್ವರೂಪಕಂ ಚಿದಂಗಂ ಶುಭಾಕಾರಂ ಚಿದ್ಭಸ್ಮಲಿಂಗಧಾರಣಂ.
ಪವಿತ್ರ ಗಂಗಾ ದೇವತಾಭ್ಯೋ ನಮಃ. ಭಸ್ಮೋದಕೇನ ಸ್ನಾಪಯಾಮಿ. ಕುಂಕುಮಂ ಕಾಂಚನಂ ದಿವ್ಯಂ ಕುಂಕುಮೇನಾರ್ಚತೆ ಶಂಭೋ ಅತಸ್ಯಾತಿ ಪ್ರಯಶ್ಚಮೇ.
ಕಾಂಚನಂ ದಿವ್ಯಂ ಕಾಮಿನ್ಯಾಕಾಮ ಸಂಭವಃ.
ಪವಿತ್ರ ಗಂಗಾ ದೇವತಾಭ್ಯೋ ನಮಃ. ಕುಂಕುಮಂ ಸಮರ್ಪಯಾಮಿ. ಹರಿದ್ರ ಸ್ವರ್ಣ ವರ್ಣಾಭಂ ಸರ್ವ ಸೌಭಾಗ್ಯದಾಯಿ ಸರ್ವಲಂಕಾರ ಮುಖ್ಯೈಃ ದೇವಸ್ಮೃತಿನೀಯ ದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಓಂ ವನಸ್ಪತಿ ರಸೋಪೇತೋ ಗಂಧಾಢ್ಯೋ ಧೂಪೋತ್ತಮಃ ಅಗ್ನೇಯ ಸರ್ವದೇವಾನಂ ಧೂಪೋಯಂ ಪ್ರದೀಯತಂ. ಪವಿತ್ರ ಗಂಗಾ ದೇವತಾಭ್ಯೋ ನಮಃ. ಧೂಪದೀಪಂ ಸಮರ್ಪಯಾಮಿ. ದುರಾರ್ಚಿತ ದುರ್ವತಂ ಯೋತ್ಮನ್ ದುರ್ವಾರ್ಚಿತಂ ದೂರ್ವಯಂ ವಯಂ ದೂರ್ವಾಮಃ ಧೂಪಮಗ್ರಾಪಯಾಮಿ. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಓಂ ಶ್ರೀ ಪವಿತ್ರ ಗಂಗಾ ದೇವತಾಭ್ಯೋ ನಮಃ. ಕರ್ಪೂರದೀಪಂ ದರ್ಶಯಾಮಿ. ಜಯಘಂಟಾನಾದಂ ಶ್ರಾವಯಾಮಿ. ಓಂ ಭೂರ್ಭುವಃ ಸ್ವಃ. ನೈವೇದ್ಯಂ ಷಡ್ರಸೋಪೇತಂ ನಾನಾಭಕ್ಷಂ ಸಮನ್ವಿತಂ ದದಕ್ಷಿಣಕೃತೋಪೇತಂ ನೈವೇದ್ಯಂ ಪ್ರದೀಯತಾಂ. ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾನಾಂತರಮುಖೇ ಆಚಮನೀಯಂ ಸಮರ್ಪಯಾಮಿ. ಪೂಗೇ ಫಲಸಮಾಯುಕ್ತಂ ನಾಗವಲ್ಲೇ ಫಲೇಳುತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರದೀಯತಾಂ. ಓಂ ಶ್ರೀ ಪವಿತ್ರಗಂಗಾ ದೇವತಾಭ್ಯೋ ನಮಃ. ಭೋಗಿ ಫಲತಾಂಬೂಲಂ ಸಮರ್ಪಯಾಮಿ. ಅತಶ್ಚಾತಿ ಪ್ರಯತ್ನಮೇ ಸುವರ್ಣದಕ್ಷಿಣಂ ಸಮರ್ಪಯಾಮಿ. ನಮಸ್ತೆ.
ಶಿವಾಯ ಶಾಂತಾಯ
ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣೇ ಪದೇ ನಮೋ ನಮಃ.
ಪವಿತ್ರ ಗಂಗಾ ದೇವತಾಭ್ಯೋ. ಓಂ ನತ ಶ್ರೀ ಗಂಗಾಜಲ ಶುದ್ಧೋದಕಂ ಕುರ್ಯಾತಃ. ಹರಃ ಓಂ. ಬಹುತ್ವೇ ಬಹುಶ್ವಾಹೇ ಬಹುಶಾಲಿಕಾಹೇ ಬಹುರ್ವೀಹಿ ಯವಾಹೇ ಬಹುಮಾತಾ ಪಿರಾಹೇ ಬಹು ಹಿರಣ್ಯಾಹೇ ಬಹುಸ್ತಿಕ. ಜಯ ಮಂಗಲಂ ಜೈ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ. ಅತ ನಂತರ ನಿಮ್ಮ ಸುಗಮವಾಗಿರ್ತಕ್ಕಂಥ ಜೀವನ ಹಾದಿಯನ್ನ ಕಲ್ಪಿಸ್ಕೊಡ್ತಾನ್ರಿ ಆ ಭಗವಂತ ಮಹಾವಿಘ್ನೇಶ್ವರ. ನಿಮ್ಮ ಜೀವನಕ್ಕೆ ಏನೋ ಅಡೆತಡೆಗಳ ಯಾವುದೇ ತೊಂದರೆಗಳು ಬರಲಿಲ್ದಂಗ ನಿಮ್ಮ ಮಕ್ಕಳ ಶ್ರೇಯೋ ಅಭಂಗ ನಮ್ಮ ಮಕ್ಕಳ ಭವಿಷ್ಯತ್ತನ್ನ ಸೃಷ್ಟಿ ಮಾಡಪ್ಪ ಭಗವಂತ ಅಂತೇಳಿ ಮನಸ್ಸು ಮಹಾವಿಘ್ನೇಶ್ವರನಲ್ಲಿ ಬೇಡ್ಕೊಂಡು ತದನಂತರ ಒಮ್ಮೆ ಗಂ ಗಣಪತಿ ಎನ್ನುವಂತ ಮನಸ್ಸೊಳಗೆ ಆರಾಧನೆ ಮಾಡ್ಬೇಕು. ತಿಳಿಸ್ಲಾರೆ? ಜಯಮಂಗಲಂ ಜೈ ನಮಃ ಪಾರ್ವತೀಪತಿ. ಓಂ ಗಂಗಣಪತಯೇ ನಮಃ ಇತಿ ಧ್ಯಾತ್ವಾ ಗಣನ ಅಂತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಂ ಮುಪಮಸ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಾಣಂ ಬ್ರಹ್ಮಣಸ್ಪತಾನ ಶೃಣ್ವನ್ನೋತಿಭಿः ಸೇದಸಾದನಂ. ಹಸ್ತಯೋಃ ಮುಖಾಂಬುಜೇ ಶ್ರೀ ವಿಘ್ನೇಶ್ವರ ದೇವತಾಭ್ಯೋ ನಮಃ. ಸಂಪೂರ್ಣ ಕೃಪಕಟಾಕ್ಷ ಪೂರ್ಣ ಫಲ ಪ್ರಾಪ್ತಿರಸ್ತು. ಜಯಮಂಗಲಂ ಜೈ ನಮಃ ಪಾರ್ವತೀಪತಿ ಶಿವ ಹರ ಮಹಾದೇವ. ಅತ ಶ್ರೀ ಮಹಾಶಿವಶಂಕರ ದೇವತಾಭ್ಯೋ ನಮಃ. ಆರಾಧನೆ ಮಾಡ್ಕೊಂಡು ಮುಂದುವರಿಬೇಕಾಗ್ತದ್ರಿ. ಆ ಶಿವಶಂಕರ ದೇವನಲ್ಲಿ ಅಥವಾ ಭಗವಂತನಲ್ಲಿ ನೀವು ಏನಂತ ಮನಸ್ಸೊಳಗೆ ಪ್ರಾರ್ಥನೆ ಮಾಡ್ಬೇಕಂದ್ರ ಪರಮಾತ್ಮ ಭಗವಂತ ನಮ್ಮನ್ನೆಲ್ಲ ರಕ್ಷಿಸ್ಪ, ನಮ್ಮನ್ನೆಲ್ಲ ಕಾಪಾಡಪ್ಪ, ಇಡೀ ಜಗಕ್ಕೆ ಯಾವ ರೀತಿ ಬೆಳಕು ಕೊಟ್ಟು ಕಣ್ಗಾವಲಿ. ಓಂ ಶಿವಶಂಕರಾಯ ನಮಃ. ಓಂ ಶಿವಶಂಕರಾಯ ನಮಃ. ಓಂ ಶಿವಶಂಕರಾಯ ನಮಃ ಇತಿ ಧ್ಯಾತ್ವಾ ಓಂ ರಂ ತದ್ರುದ್ರಾಯ ಪ್ರಚೇತಸೆ ಮೇರುಷ್ಟಮಾಯ ತವ್ಯಷೇ ಯರ್ಚಾಮ ಸಂತಕಂ ಹೃದಯ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಯೋಮ ಯೋಮಾಯ ವಿದ್ಮಹೇ ಸೂಕ್ಷ್ಮ ಸೂಕ್ಷ್ಮಾಯ ಧೀಮಹಿ ತನ್ನೋ ಶ್ರೀ ಪರಶಿವ ಪ್ರಚೋದಯಾತ್. ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಶಿವಶಂಕರ ದೇವತಾಭ್ಯೋ ನಮಃ. ಧ್ಯಾಯಾಮಿ.
ಆವಾಹಯಾಮಿ ಪಾದಯೋಃ ಹಸ್ತಯೋಃ ಮುಖಾಂಬುಜೇ ಶಿವಶಂಕರದೇವತಾಭ್ಯೋ ನಮಃ. ಧ್ಯಾಯಾಮಿ ಆವಾಹಯಾಮಿ ಪಾದಯೋಃ ಹಸ್ತಯೋಃ ಮುಖಾಂಬುಜೇ ಶಿವಶಂಕರದೇವತಾಭ್ಯೋ ನಮಃ. ಸಂಪೂರ್ಣ ಕೃಪಕಟಾಕ್ಷ ಪೂರ್ಣ ಫಲಪ್ರಾಪ್ತಿರಸ್ತು. ಜಯಮಂಗಳಂ ಜೈ ನಮಃ ಪಾರ್ವತೀಪತಿ. ನೋಡ್ರಿ, ಈಗ ಮಹಾ ಭಗವಂತ ಪರಮೇಶ್ವರನ ಪೂಜೆ ಮುಗೀತ್ರಿ. ನೆಕ್ಸ್ಟ್ ದೇವತಾ ಪೂಜೆ ಯಾವ್ದಂದ್ರೆ.